Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಏನಿದು ತುಂಬ ದಿನಗಳಿಂದ ವ್ಲಾಗ್ ಮಾಡ್ತಿರ್ಲಿಲ್ಲ ಅಂತ ಅನ್ಕೋತಿದ್ದೀರಾ? ಸೊ ಹೌದು, ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸಿಂದ ವ್ಲಾಗ್ಗಳನ್ನ ಮಾಡೋದಕ್ಕಾಗ್ತಿರ್ಲಿಲ್ಲ. ಇವತ್ತು ನಾವು ಅರಸೀಕೆರೆಗೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಿದ್ದೀವಿ. ಏನಪ್ಪ ವಿಷಯ ಅಂತ ಅಂದರೆ, ಯಾನಂಗೆ ಬರ್ತಡೇಗೆ ಬಟ್ಟೆನ ತೊಗೋಬೇಕಿತ್ತು. ನನಗೆ ಅರಸೀಕೆರೆಯಲ್ಲೇ ಮಕ್ಕಳು ಬಟ್ಟೆ ಬೆಸ್ಟ್ ಅಂತ ಅನಿಸುತ್ತೆ. ವೈಸ್ ಆಗಿರ್ಬೋದು, ಅರಸೀಕೆರೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಅದಕ್ಕಾಗಿ ಅರಸೀಕೆರೆಗೆ ಇವತ್ತು ಯಾನಂಗೆ ಬಟ್ಟೆ ತರೋದಕ್ಕೆ ಅಂತ ಹೋಗ್ತಿದ್ದೀವಿ. ರವಿಯವರು ಬಂದಿರಲಿಲ್ಲ, ಅಮ್ಮ ಆಲ್ರೆಡಿ ಅರಸೀಕೆರೆಯಲ್ಲಿ ವೆಯ್ಟ್ ಮಾಡ್ತಿದ್ರು. ನಾನು ಮತ್ತು ಮಾನ್ಯ ಇಬ್ಬರು ಕೂಡ ಹೋಗ್ತಿದ್ದೀವಿ. ನಾವು ಮತ್ತೆ ಯಾನ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಮನೆಗೆ ಹೋಗಿರಬೇಕು, ಇಲ್ಲಾಂದರೆ ನನ್ನನ್ನು ಬಿಟ್ಟು ಹೋಗಿದ್ಯಾ ಅಂತ ಹಠ ಮಾಡ್ತಾಳೆ. ಅವಳದು ಅದೊಂದು, ಎಲ್ಲ ಕಡೆಯೂ ಎಲ್ಲರನ್ನೂ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಸೊ ಓನ್ ವೆಹಿಕಲ್ ಆದರೆ ಹೋಗ್ಬೋದು, ಬಟ್ ಬಸ್ಸಲ್ಲೆಲ್ಲ ಮಕ್ಕಳನ್ನ ಇಬ್ಬರನ್ನೂ ಕರ್ಕೊಂಡು ಒಬ್ಬಳೇ ಹೋಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಇನ್ನು ಚಿಕ್ಕ ಮಕ್ಕಳಾಗಿರೋದ್ರಿಂದ. ಸೊ ನೋಡಿ ಫ್ರೆಂಡ್ಸ್, ಇದು ನಾನು PU ಓದಿದಂಥ ಕಾಲೇಜು. ಆ ಕಾಲೇಜ್ ಎದುರುಗಡೆ ನಮ್ಮ ಬಸ್ ನಿಲ್ಲಿಸೋದು. ಸೊ ತುಂಬ ದೂರ ಏನು ಅನ್ನಿಸ್ತಿರ್ಲಿಲ್ಲ. ಕಾಲೇಜಿಗೆ ಲೇಟ್ ಆದರೂ ಕೂಡ ಪಟ್ಟಂತ ಆ ಕಾಲೇಜೊಳಗೆ ಹೋಗ್ಬಿಡ್ತಿದ್ವು. ಅಲ್ಲಿ ಸೆಕ್ಯೂರಿಟಿ ಎಲ್ಲ ಇದ್ರಲ್ಲ, ಅವರಿಗೆ ಗೊತ್ತಾಗೋದು ಬಸ್ ಇವಾಗ ಬಂದಿದೆ ಅಂತ. ಯಾಕಂದರೆ ನಮ್ಮ ರೂಟಲ್ಲಿ ಒಂದೇ ಬಸ್ಸು ಬೆಳಗಿನ ಹೊತ್ತು ಕಾಲೇಜಿಗೆ ಬರೋದಕ್ಕಿದ್ದಿತ್ತು. ಈಗ ಬಸ್ ಇಳಿದ್ವಿ, ನಾವು ಬಂದ್ವಿ. ಮಾನ್ಯ ಅಮ್ಮನ ಹುಡುಕ್ತಿದ್ದಾಳೆ. ಅಮ್ಮ ಅಲ್ಲೇ ಕೂತಿದೆ, ಬಟ್ ಅವಳಿಗೆ ಗೊತ್ತಾಗ್ತಿಲ್ಲ. ಸುತ್ತ ನೋಡ್ತಿದ್ದಾಳೆ ಎಲ್ಲಿ ಕೂತಿದ್ದಾರೆ ಅಂತವ. ನೋಡಿ, ಅಲ್ಲೇ ಎದುರುಗಡೆ ಇದ್ದರೂ ಕೂಡ ಅಮ್ಮನ ಕಂಡುಹಿಡಿತಿಲ್ಲ ಅವಳು. ಸೊ ಕೊನೆಯದಾಗಿ ನೋಡಿದ್ಲು ಅವಳು. ಸುತ್ತ ನೋಡ್ತಿದ್ದಾಳೆ. ಈಗ ನೋಡ್ಬಿಟ್ಲು ಅಮ್ಮನ್ನ. ನೋಡಿದ ತಕ್ಷಣ ಏನು ಹೋಗ್ಬಿಟ್ಟು ಫುಲ್ ತಪ್ಕೋತಿದ್ದಾಳೆ. ಅವಳಿಗಂತೂ ಖುಷಿ ಅವ್ರ ಅಮ್ಮಮ್ಮನ ಕಂಡ್ರೆ. ಯಾನ ಇರಬೇಕಿತ್ತು, ಯಾನ ಇದ್ದಿದ್ರಂತೂ ಫುಲ್ಲು. ಅದಾದಮೇಲೆ ನಾವು ಅಮ್ಮಂಗೆ ಒಬ್ಬರು ಫ್ರೆಂಡ್ ಹೇಳಿದ್ರಂತೆ, ಚಿಕ್ಕ ಮಕ್ಕಳದು ಸೇಲ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಅಮ್ಮ ನೋಡೋಣ ಅಂತ ಕರ್ಕೊಂಡೋದ್ರು. ಬಟ್ ಅಲ್ಲಿ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ಆದರೆ ಯಾನ ನನಗೆ ಲಂಗ ದಾವಣಿ ಬೇಕು ಅಂತ ಹೇಳಿದ್ಲು, ಅದಕ್ಕಾಗಿ ಅಲ್ಲಿ ಏನೂ ತಗೊಳ್ಳಿಲ್ಲ. ಸೊ ಫೈನಲಾಗಿ ಇಬ್ಬರಿಗೂ ಕೂಡ ಈ ಡ್ರೆಸ್ಗಳನ್ನ ಸೆಲೆಕ್ಟ್ ಮಾಡಿದ್ವಿ. ಡ್ರೆಸ್ಗಳಂತೂ ತುಂಬ ಇಷ್ಟ ಆಯಿತು. ಹಾಗೆ ಎರಡು ಜೊತೆಯಿಂದ 2200 ಏನೋ ಪೇ ಮಾಡಿದ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಯಾನನ್ ಬರ್ತಡೇಯ ಚಿಕ್ಕ ಶಾಪಿಂಗ್ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.